ಫ್ಯಾನ್ಸ್‌ಗೆ ಬೆಳ್ಳುಳ್ಳಿ ಟಿಪ್ಸ್ ಕೊಟ್ಟರು ಹಾಟ್ ಬ್ಯೂಟಿ ಜ್ಯೋತಿ ರೈ. ಪ್ರಿಟಿಗರ್ಲ್ ಸಲಹೆಗೆ ಏನಂದ್ರು ಗೊತ್ತಾ ಪಡ್ಡೆ ಹೈಕ್ಲು? ಪಕ್ಕದ ಮನೆ ನಟಿ ಜ್ಯೋತಿ ಈಗ ಪಡ್ಡೆ ಹೈಕ್ಳ ಕನಸಿನ ರಾಣಿ. ಇತ್ತೀಚೆಗೆ ಸಾಕಷ್ಟು ಜನ ನಟ ನಟಿಯರು ಸೋಷಿಯಲ್ ಮೀಡಿಯಾ ಮೂಲಕ ಫ್ಯಾನ್ಸ್ ಜೊತೆ ಕನೆಕ್ಟೆಡ್ ಆಗಿರ್ತಾರೆ. ಸಿನಿಮಾ ಶೂಟಿಂಗ್, ಔಟಿಂಗ್ ಅಂತ ಬ್ಯುಸಿ ಶೆಡ್ಯೂಲ್ಸ್ ಮಧ್ಯೆಯೂ ಬಿಡುವು ಮಾಡಿಕೊಂಡು ಅಭಿಮಾನಿಗಳ ಜೊತೆ ಸಂವಹನದಲ್ಲಿ ತೊಡಗಿಸಿಕೊಳ್ತಿದ್ದಾರೆ. ಇದಕ್ಕೆ ನಟಿ ಜ್ಯೋತಿ ರೈ ಕೂಡ ಹೊರತಾಗಿಲ್ಲ. ನಟಿ ಜ್ಯೋತಿ ರೈ ಮೂಲತಃ ಕನ್ನಡದವರು, ಕರಾವಳಿ ಭಾಗದವರು. ಆದ್ರೀಗ kannada cinema, ಸೀರಿಯಲ್ಗಳಿಗಿಂತ ಹೆಚ್ಚಾಗಿ ಪರಭಾಷೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಇಷ್ಟು ದಿನ ಪಕ್ಕದ ಮನೆ ಹುಡುಗಿಯಂತಿದ್ದ ಜ್ಯೋತಿ ರೈ ದಿಢೀರ್ ಮಾಡರ್ನ್ ಬೆಡಗಿಯಾಗಿ ಬದಲಾಗಿದ್ದಾರೆ. ಬೋಲ್ಡ್ ಫೋಟೋಶೂಟ್ ಮಾಡಿಸಿ ತನ್ನ ಮಾದಕತೆಯನ್ನ ಹರಬಿಡ್ತಿದ್ದಾರೆ. ಈ ಮಧ್ಯೆ ಬೆಳ್ಳುಳ್ಳಿ ಟಿಪ್ಸ್ ಕೊಟ್ಟು ಜ್ಯೋತಿ ರೈ ಸುದ್ದಿಯಲ್ಲಿದ್ದಾರೆ. ಹೌದು, ನಟಿ ಜ್ಯೋತಿ ರೈ ತಮ್ಮ ಅಭಿಮಾನಿಗಳಿಗೆ ಹೆಲ್ತ್ ಟಿಪ್ಸ್ ನೀಡಿದ್ದಾರೆ. ಬೆಳ್ಳುಳ್ಳಿ ಸೇವಿಸೋದ್ರಿಂದ ಏನೆಲ್ಲ ಆಗಲಿದೆ ಅನ್ನೋದನ್ನ ತಿಳಿಸಿಕೊಟ್ಟಿದ್ದಾರೆ. ಬೆಳಗ್ಗೆ ಎದ್ದ ಕೂಡಲೇ ಬೆಳ್ಳುಳ್ಳಿಯನ್ನ ಸೇವಿಸೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ, ರಕ್ತದ ಒತ್ತಡವನ್ನ ನಿಯಂತ್ರಿಸುತ್ತದೆ, ಲಿವರ್ ಕಾರ್ಯಕ್ಷಮತೆಯನ್ನ ಹೆಚ್ಚಿಸುತ್ತದೆ, ಜೀರ್ಣಕ್ರಿಯೆ ಹೆಚ್ಚಾಗುತ್ತದೆ ಎಂದು ಜ್ಯೋತಿ ರೈ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬೆಳ್ಳುಳ್ಳಿ ಫೋಟೋ ಶೇರ್ ಮಾಡುವ ಮೂಲಕ ಉತ್ತಮ ಸಲಹೆ ನೀಡಿದ್ದಾರೆ. ನಾವೀಗಾಗಲೇ ಹೇಳಿದಂತೆ ನಟಿ ಜ್ಯೋತಿ ರೈ ಈಗ ಪಕ್ಕದ ಮನೆ ಹುಡುಗಿಯಾಗಿಲ್ಲ, ಬದಲಾಗಿ ಪ್ರಿಟಿಗರ್ಲ್ ಆಗಿ ಬದಲಾಗಿದ್ದಾರೆ. 35ರಲ್ಲೂ 24ರ ಹರೆಯದ ಹುಡುಗಿಯಂತೆ ಕಾಣ್ತಿದ್ದಾರೆ. ಇದ್ದಕ್ಕಿದ್ದಂತೆ ವರಸೆ ಬದಲಿಸಿದ್ದರ ಬಗ್ಗೆ ಇತ್ತೀಚೆಗೆ ನಟಿ ಜ್ಯೋತಿ ರೈ ಮಾತನಾಡಿದ್ರು. ಒಂದೇ ತರ ಇದ್ದು ಇದ್ದು ನಂಗೂ ಬೋರ್ ಆಗಿದೆ, ಲೈಫ್ನಲ್ಲಿ ಚೇಂಜಸ್ ಇರ್ಲಿ ಎನ್ನುವ ಕಾರಣಕ್ಕೆ ಮಾಡರ್ನ್ ಆಗಿದ್ದೇನೆ ಎಂದು ಹೇಳಿಕೊಂಡಿದ್ರು. ಅಂದ್ಹಾಗೆ ಸೀರೆಯುಟ್ಟರೆ ಸಾಕ್ಷಾತ್ ಲಕ್ಷ್ಮಿಯಂತೆ ಕಾಣುವ ಈ ನಟಿ ಈಗೀಗ ಬಿಗ್ಗಿ ಬಿಗ್ಗಿ ಜೀನ್ಸ್ ತೊಟ್ಟು ಸಿಂಗಲ್ ಪೀಸ್ ಹಾಕೊಂಡು ಪಡ್ಡೆ ಹೈಕ್ಲ ಮೈ ಬೆವರಿಳಿಸುತ್ತಿದ್ದಾರೆ. ಗ್ಲಾಮರಸ್ ಆಗಿ ಫೋಟೋಶೂಟ್ ಮಾಡಿಸಿ ಬೋಲ್ಡ್ ಲುಕ್ಕಲ್ಲೇ ನೋಡುಗರನ್ನ ಕೆಣಕ್ತಿದ್ದಾರೆ. ಕಸ್ತೂರಿ ನಿವಾಸ ಸೀರಿಯಲ್ನಲ್ಲಿ, ದೇವಕಿ ಧಾರಾವಾಹಿಯಲ್ಲಿ, ಸೀತಾರಾಮ ಕಲ್ಯಾಣ ಸಿನಿಮಾದಲ್ಲಿ ನಾವು ನೋಡಿದ್ದು ಇದೇ ಜ್ಯೋತಿನಾ? ಅಮ್ಮನ ಪಾತ್ರದಲ್ಲಿ ಪಕ್ಕದ ಮನೆ ಸೀತಮ್ಮನಂತೆ ಕಾಣ್ತಿದ್ದದ್ದು ಇದೇ ನಾಯಕಿನಾ ಅಂತ ಸಕಲರೂ ಕಣ್ಣುಜ್ಜಿಕೊಂಡು ಅವರನ್ನ ಅವರೇ ಪ್ರಶ್ನೆ ಮಾಡಿಕೊಳ್ತಿದ್ದಾರೆ. ವೈಯಕ್ತಿಕ ಬದುಕಲ್ಲಿ ಏಳು ಬೀಳು ಕಂಡಿರುವ ನಟಿ ಜ್ಯೋತಿ ರೈ ಬಣ್ಣದ ಲೋಕದಲ್ಲಿ ಕನ್ನಡತಿ ಜ್ಯೋತಿ ಬಹುದೊಡ್ಡ ಹೆಸರು ಮಾಡಿದ್ದಾರೆ. 20ನೇ ವಯಸ್ಸಿಗೆ ಮದುವೆಯಾದ್ಮೇಲೆ ಮುಖಕ್ಕೆ ಬಣ್ಣ ಹಚ್ಚಿಕೊಂಡು ವಿನು ಬಳಂಜ ಅವರ ಬಂದೇ ಬರತಾವ ಕಾಲ ಸೀರಿಯಲ್ ಮೂಲಕ ಕಿರುತೆರೆ ಪ್ರವೇಶಿಸಿದ್ರು. ಕಿನ್ನರಿ, ಜೋಗುಳ, ಕಸ್ತೂರಿ ನಿವಾಸ, ಜೋ ಜೋ ಲಾಲಿ, ಗೆಜ್ಜೆ ಪೂಜೆ ಸೇರಿದಂತೆ ಸುಮಾರು 20ಕ್ಕೂ ಹೆಚ್ಚು ಕನ್ನಡ ಸೀರಿಯಲ್ಗಳಲ್ಲಿ ಮಿಂಚಿದ್ರು. ಸೀತಾರಾಮ ಕಲ್ಯಾಣ ಸೇರಿದಂತೆ ಹಲವು ಸೂಪರ್ ಹಿಟ್ ಕನ್ನಡ ಸಿನಿಮಾಗಳಲ್ಲಿ ಸ್ಕ್ರೀನ್ ಶೇರ್ ಮಾಡಿದ್ರು. ನಡುವೆ ತೆಲುಗಿಗೆ ಹಾರಿ ಅಲ್ಲೂ ಸಿನಿಮಾ, ಸೀರಿಯಲ್ನಲ್ಲಿ ಮಿಂಚಿ ಟಾಲಿವುಡ್ ಪ್ರೇಕ್ಷಕರಿಗೆ ಹತ್ತಿರವಾದ್ರು.
ಗುಪ್ಪೆದಂಥ ಮನಸ್ಸು ಧಾರಾವಾಹಿ ಮೂಲಕ ತೆಲುಗು ಮಂದಿಯ ಮನಸ್ಸು ಗೆದ್ದ ಜ್ಯೋತಿ ರೈ ಪ್ರಿಟಿಗರ್ಲ್ ವೆಬ್ ಸೀರೀಸ್ ಮೂಲಕ ಓಟಿಟಿಯಲ್ಲೂ ಜಾದು ಮಾಡಿದ್ರು. ಈ ಮಧ್ಯೆ ಟಾಲಿವುಡ್ ಯಂಗ್ ಡೈರೆಕ್ಟರ್ ಸುಕು ಪೂರ್ವಜ್ ಜೊತೆ ಎಂಗೇಜ್ ಆಗಿ ಸೆಕೆಂಡ್ ಇನ್ನಿಂಗ್ ಶುರು ಮಾಡಿದ್ದಾರೆ. ಮೊದಲ ಪತಿಯಿಂದ ವಿಚ್ಛೇದನ ಪಡೆದು ಸುಕು ಪೂರ್ವಜ್ ಜೊತೆ ಸಂಸಾರ ಸಾಗಿಸುತ್ತಿದ್ದಾರೆ. ಈ ಬಗ್ಗೆ ಖುದ್ದು ನಟಿಯೇ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ರು. ಸುಕು ಪೂರ್ವಜ್ ಜೊತೆಗಿನ ಫೋಟೋ ಶೇರ್ ಮಾಡಿಕೊಳ್ಳುವ ಮೂಲಕ ತಮ್ಮ ಸಂಬಂಧಕ್ಕೆ ಅಧಿಕೃತ ಮುದ್ರೆಯನ್ನ ಒತ್ತಿದ್ರು.